ಕಲಬುರಗಿ ಮಹಾನಗರದ ರಾಣೇಶ್ವರ ದರ್ಗಾ ಅಳ ಆಳಂದ ರಸ್ತೆಯಲ್ಲಿರುವ ಸುಕ್ಷೇತ್ರ ಇಂಚಗೇರಿ ಶಾಖಾ ಮಠದಲ್ಲಿ ಐವತ್ತೊಂದನೆಯ ಒಂದು ಆಧ್ಯಾತ್ಮ ಸಪ್ತಾಹವನ್ನು ಇಂಚಗೇರಿ ಮಠದ ಸದ್ಗುರುಗಳಾದಂಥ ಪೂಜ್ಯ ರೇವಣಸಿದ್ದೇಶ್ವರ ಮಹಾರಾಜರ ಘನ ಸಾನ್ನಿಧ್ಯದಲ್ಲಿ ಜರುಗಿದ್ದು, ದಿನಾಂಕ ಹದಿನಾರರಂದು ಗ್ರಂಥಾರಂಭ ಮತ್ತು ಪ್ರಾರಂಭಗೊಂಡು ಹದಿನೇಳನೇ ತಾರೀಕಿನ ದಿವಸ ಮಂಗಳವಾರ ದಿವಸ ಬೆಳಗ್ಗೆ ರಾಷ್ಟ್ರೀಯ ಭಾವೈಕ್ಯ ಮತ್ತು ಕೋಮು ಸೌಹಾರ್ದತೆ ಸಮಾರಂಭವು ಪೂಜ್ಯ ರೇವಣಸಿದ್ದೇಶ್ವರ ಮಹಾರಾಜರ ಆಶೀರ್ವಾದದಿಂದ ನೆರವೇರಿತು. ಈ ಒಂದು ಕಾರ್ಯಕ್ರಮಕ್ಕೆ ನೇತೃತ್ವವನ್ನು ಪೂಜ್ಯ ಶ್ರೀ ಬಂತೆ ವರಜ್ಯೋತಿ ಅಣದೂರ್ ಅವರು ಕೂಡ ಆಗಮಿಸಿದ್ದರು. ಅದೇ ತೆರನಾಗಿ ಉದ್ಘಾಟಕರಾಗಿ ಅನೇಕ ಮಹಾ ರಾಜಕೀಯ ಧುರೀಣರು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ಕಲಬುರಗಿ ಮಹಾನಗರದ ಪಾಲಿಕೆಯ ಮಹಾಪೌರರಾದಂಥ ಪೂಜ್ಯ ಶ್ರೀ ಯಲ್ಲಪ್ಪ ನಾಯ್ಕೋಡಿ ಅವರು ಕೂಡ ಆಗಮಿಸಿದ್ದರು. ಅದೇ ತೆರನಾಗಿ ಶ್ರೀ ಭೀಮರಾವ್ ತೇಗಲ್ತಿಪ್ಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಕಾಂಗ್ರೆಸ್ ಮುಖಂಡರು ಮತ್ತು ಶ್ರೀ ಲಿಂಗರಾಜ್ ತಾರ್ಫೈಲ್ ಕಾಂಗ್ರೆಸ್ ಅಧ್ಯಕ್ಷರು ಕಲಬುರಗಿ, ಅದಲ್ಲದೆ ಶ್ರೀ ಸುರೇಶ್ ಶಿವಶೆಟ್ಟಿ ಸರಡಗಿಬಿ ಅವರು ಕೂಡ ಆಗಮಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಗೋಪಾಲ್ ಮಹಾರಾಜರು ಅವರಿಂದ ಅವರ ನೇತೃತ್ವದಲ್ಲಿ ಜರುಗಿ ಜರುಗಿದ್ದು, ಈ ಒಂದು ಕಾರ್ಯ ಸನ್ಮಾನ ಕಾರ್ಯಕ್ರಮ ಕೂಡ ಜರುಗಿತು. ಸನ್ಮಾನ ಕಾರ್ಯಕ್ರಮ ಶ್ರೀ ಹನುಮಂತರಾವ್ ವಿ ದೊಡ್ಡಮನಿಯವರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಇವರಿಗೂ, ಅದೇ ರೀತಿಯಾಗಿ ಶ್ರೀ ಮಲ್ಲಣ್ಣ ಮಡಿವಾಳ ಸಿಂಡಿಕೇಟ್ ಸದಸ್ಯರು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿ ಮತ್ತು ಅನೇಕ ಒಂದು ಗುರುಬಂಧುಗಳಿಗೂ ಸನ್ಮಾನ ಜರುಗಿ ಒಂದು ರಾಷ್ಟ್ರೀಯ ಭಾವೈಕ್ಯತೆ ಕೋಮು ಸೌಹಾರ್ದತೆ ನಿಮಿತ್ತವಾಗಿ ಇಲ್ಲಿ ಪೂಜ್ಯ ಶ್ರೀ ಬಂತೆ ವರಜ್ಯೋತಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕರ್ನಾಟಕ ಮಹಾರಾಷ್ಟ್ರಗಳಿಂದ ಅನೇಕ ಪೂಜ್ಯರು ಧರ್ಮಗುರುಗಳು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ಈ ಒಂದು ರಾಷ್ಟ್ರೀಯ ಭಾವೈಕ್ಯತೆಯ ಒಂದು ಕಾರ್ಯಕ್ರಮ ಈ ಒಂದು ಮಾಧವಾನಂದ ಪ್ರಭುಗಳು ಹಾಕಿದಂತಹ ಈ ಒಂದು ಜ್ಯೋತಿ ಇವತ್ತು ಕಲಬುರಗಿ ಮಹಾನಗರದಲ್ಲಿ ಬೆಳಗಿ ಬೆಳಗಿ ಈ ಒಂದು ಅತಿ ವಿಜೃಂಭಣೆಯಿಂದ ಕಲಬುರಗಿ ಮಹಾನಗರದಲ್ಲಿ ಜರುಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ
ಜ್ಞಾನದ ಬಲದಿಂದ ಅಜ್ಞಾನದ ಕೇಳಿ ನೋಡಯ್ಯ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಳಿ ನೋಡಯ್ಯ ನೋಡಯ್ಯ, ಜ್ಯೋತಿಯ ಬಲದಿಂದ ಜ್ಯೋತಿಯ ಬಲದಿಂದ ತಮಂಗವ ಕೇಳು ನೋಡಯ್ಯ ನೋಡಯ್ಯ, ಜ್ಯೋತಿಯ.
ನಮ್ಮಪ್ಪ ಇನ್ನ ಯಾರು ಈ ಪೆಂಡಲ್ ಹುಚ್ಚಿಲ್ಲ, ಏನೂ ಇಲ್ಲ ಮನ್ಯಾಗ, ಎಲ್ಲ ಹಂಗೆ ಇತ್ತು. ಅವಾಗ ಹಿಂಗ ಮತ್ತೆ ಸ್ವಾಮಿಗಳು ಕರ್ಯಾಕ ಹೋದ, ನೀವು ಮುಹೂರ್ತ ಚಲೋ ಹೇಳಿರ್ತಿಲ್ಲೋ, ನಿಮ್ಮ ಕೈಯಲ್ಲಿ ಇದನ್ನೆಲ್ಲ ಮಾಡಿದ್ದಿ, ನಮ್ಮ ಅಪ್ಪ ಹಿಂಗಾತು ಅಂತಂದ. ತಮ್ಮ ತಾಯಮ್ಮ ಪೂಜೆ ಮಾಡಕ್ ಬರ್ತೈತಿ, ವಾಸ್ತು ಹೇಳಕ್ ಬರ್ತೈತಿ ನನಗೆ, ಆದ್ರೆ ಸಾವು ತಡಿಯಾಕ ಬರಂಗಿಲ್ಲ, ಅದು ಮೇಲೆ ನಮ್ಮ ಕೆಲಸ ಅಂದವ. ಅಂದ್ಕೊಂಡು ಎಲ್ಲಾರು ಕರಂದಾಮ ಸಹಯೋಗ ಎಲ್ಲ ಮಾಡೋದೈತಿ ಮಾಡಿಬಿಟ್ರು. ಮಾಡ್ರು ಎಲ್ಲ ಮಾಡ್ಕೊಟ್ಟು ಬಂದು ಒಳಗೆ ಬಂದ್ರು. ಬರೋದಕ್ಕೆ ಏನ್ ಮಾಡಿರ್ತಂದ್ರ, ಅವ್ನ ಸ್ವಾಮಿ ಕೇಳಕ್ ಸ್ವಾಮಿ ಪೂರೈಸಿದ ಹುಡುಗ, ನಮ್ಮಪ್ಪ ಒಂದೂವರೆ ದಿವಸ ಅಂದ್ರೆ ಏನೋ ಒಂದು ದಿವಸ ಪೂರ್ಣ ಮಡಗಿಲ್ಲ ಅದ್ರ ಮ್ಯಾಲ. ಗಾಡಿ ಐದು ಲಕ್ಷ ರೂಪಾಯಿ ಕೊಟ್ಟು ಗಾಡಿ ಮಾಡಿಸೀನಿ, ಅದನ್ನ ಏನ್ ಮಾಡೋದು ತಗೋಲಿ ಅವ್ರು ಹೊಳೆ ಅದನ್ನ ಹೊರಗೆ ಹೋಗಿಲ್ಲ ಅಂತೀನಿ. ಅವ್ನು ಓಡಿ ಏನು ಕೊಟ್ಟಿಲ್ಲ, ಭಿಕ್ಷುಕ ಕಡೆ ಹೋದ, ಗಾಡಿ ಎಲ್ಲಿಟ್ಟು ಅಂದ, ಗಾಡಿ ಗಾಡಿ ಅಂದವ, ಉಸಿರಾಡ್ಕೊಳಕ್ ಬರೋತ್ತ ಕೋಟಿ ಗಂಟೆ ರೊಕ್ಕ ಐತೆ. ನಾವು ಓಡಿ ಬಂದ ಬಂದು ಗಾಡಿ ಎಲ್ಲಿಟ್ಟು ಅಂದ, ಯಾವ ನೋಡೋದು ಗಾಡಿ ಇಟ್ಟು ಹತ್ತಲಿಲ್ಲ, ಕಟ್ಟಿಗೆ ಬಂದು ಬೆಂಕಿ ಐತಿ ನೋಡಿ ಹೆಂಗುದಿ ಐತೆ ಅಂತ. ನಶ್ವರವಾದಂತ ಶರೀರ ಯಾಕೂ ಬಂದಿದ್ದಲ್ಲ, ಭಾಳ ಗಳಿಸಿವಿ ಅಂದ್ರೆ ತಿಂದು ಹೋಗಾಕ ಬಂದಿಲ್ಲ, ಸಾಲ ಭಾಳ ಆಗೈತೆ ಅಂದ್ರೆ ಹರಿದು ಹೋಗಂಗಿಲ್ಲ. ಆ ಸದ್ಗುರು ಸಮರ್ಥ ಕೃಪೆ ನಮ್ಮ ಮ್ಯಾಲೆ ಇತ್ತಂದ್ರ ನಮ್ಮ ಜೀವನದಕ್ಕೂ ನಮ್ಮ ಭಗವಂತನ ಬಿಡತಕ್ಕಂಥ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ ನೆನವು, ಅವರ ಧ್ಯಾನ, ಅವರ ಭಕ್ತಿ, ನಿದ್ರೆ ಮಾರಿ ಆಚರಣೆಗಳನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ ನಿಮ್ದು ಹುಲ್ಲು ಕಡ್ಡಿ ಸಹಿತ ಹಾಕಿ.
ಬಗ್ಗೆ ಈ ಆಧ್ಯಾತ್ಮಕ್ಕೆ ಹೆಚ್ಚಿಗೆ ನಾನೇನು ಮಾತನಾಡುವುದಿಲ್ಲ, ಏಕೆಂದರೆ ನಾನು ರಾಜಕೀಯ ವ್ಯಕ್ತಿ. ಆದರೂ ಸಹಿತ ಮನುಷ್ಯನ ಜೀವನದಲ್ಲಿ ಒಂದು ಅಧ್ಯಾತ್ಮ ಒಂದು ಜೀವನ ಅಳವಡಿಸ್ಕೋಬೇಕು. ಏಕೆಂದರೆ ಶಾಂತಿ ನೆಮ್ಮದಿ ನಮ್ಮ ಜೀವನಕ್ಕೆ ಸಿಗಬೇಕಂದ್ರೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇಂಥ ಒಂದು ಕಾರ್ಯಕ್ರಮದ ಅನುಭವ ಸಹಿತ ನಾವು ಪಡೆದುಕೊಳ್ಳಬೇಕು. ಮನುಷ್ಯ ತನ್ನ ಜೀವನದ ಒಂದು ಜಂಜಾಟದಲ್ಲಿ, ತನ್ನ ದಿನನಿತ್ಯದ ಕಾಯಕಗಳಲ್ಲಿ ಒಂದು ತಲ್ಲೀನಾಗಿ ತನ್ನದೇ ಆದಂಥ ಒಂದು ಮಾನಸಿಕ ಒತ್ತಡವನ್ನು ಹೇರಿಕೊಂಡು ಇದ್ದಂಥ ಇಂಥ ಸಂದರ್ಭದಲ್ಲಿ ಇಂಥ ಒಂದು ಗುರುಗಳ ಒಂದು ಆಶೀರ್ವಚನ, ಗುರುಗಳ ಒಂದು ಆಧ್ಯಾತ್ಮದ ಬಗ್ಗೆ ಚಿಂತನೆ ಬಗ್ಗೆ ನಾವು ತಿಳಿದುಕೊಂಡ್ರೆ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ಸಿಗುತ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಹೆಚ್ಚಿಗೆ ಮಾತನಾಡದೆ ಇನ್ನೂ ಅನೇಕ ಹಿರಿಯರು ಮಾತನಾಡುವುದಿದ್ದಾರೆ. ಅದಕ್ಕಾಗಿ ನನ್ನನ್ನು ಕರೆಸಿ ಇಲ್ಲಿ ಸನ್ಮಾನಿಸಿ ಮಾತನಾಡುವ ಅವಕಾಶ ಕೊಟ್ಟಂತ ಎಲ್ಲ ಗುರುವರ್ಯರ ಪಾದಗಳಿಗೆ ಇನ್ನೊಮ್ಮೆ ನಮಸ್ಕರಿಸುತ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಹೋರಾಟ ಮಾಡಿ ಜೈಲಿನಲ್ಲಿ ಅವ್ರ ಜೀವ ಕಳೆದಂತ ಸನ್ನಿವೇಶಗಳು ಇವೆ. ಈ ಮಠ ಅಂದ ತಕ್ಷಣ ಕಾವಿ ಬಟ್ಟೆಗಳಂತೆ ಮಠ ಅಂತ ತಿಳ್ಕೊತಾರೆ ಜನ. ಕಾವಿ ಬಟ್ಟೆ ಇಲ್ಲದಂತೆ ಇಲ್ಲದಂತೆ ನೇಚರ್ ಸಾಮಾನ್ಯ ಮನುಷ್ಯರ ಉಡುಗೆಯಲ್ಲಿ ಈ ಪುಣ್ಯದ ಕೆಲಸ ಮಾಡ್ತಾ ಬರ್ತಾ ಇದ್ದಾರಲ್ಲ ಈ ಇಂಚಗೇರಿ ಮಠದ ಎಲ್ಲ ಸದ್ಭಕ್ತರು, ಬಹಳ ಪ್ರಶಂಸನೀಯವಾದ ಕೆಲಸ ಅವರು ಮಾಡ್ತಾ ಇದ್ದಾರೆ ಈ ಸಮಾಜಕ್ಕೆ. ಏನು ಪುಣ್ಯದ ಕೆಲಸ ಈ ಮಠ ಅಧಿಪತಿಗಳು ಮಾಡ್ತಾ ಇದ್ದಾರೆ, ಮಠದ ಮಾನ್ಯರು. ಬಹಳ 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 ಸಂತೋಷದ ವಿಷಯ ಇದೆ. ಯಾಕಂತ ಹೇಳಿದ್ರೆ ಇವತ್ತ ಮಠಗಳು ಅಂತ ಹೇಳಕ್ಕೆ ಎಲ್ಲ ಸರ್ವ ಜನಾಂಗದ ಸುಖ, ಸರ್ವ ಜನಗಳ ಸಮ್ಮೇಳನ ಅಂತ ಮಾಡ್ತಾರ. ಆದ್ರ ಆ ಸಮ್ಮೇಳನಕ್ಕೆ ಸೀಮಿತ ಆಗಿರ್ತದೆ ಅದು. ಇಲ್ಲಿ ಪ್ರಾಕ್ಟಿಕಲ್ ಆಗಿ ಸಮ್ ಇದು ಎಲ್ಲ ಜಾತಿಗಳ ಜನಗಳ ಕೂಡಿಸ್ತಕ್ಕಂಥ ಕೆಲಸ ಈ ಏನಪ್ಪ ಮಠ ಮಾಡ್ತಾ ಇದೆ. ಮಠ ಮಂದಿರ ಅಂತ ಹೇಳಿದ ತಕ್ಷಣ ಚಿಟ್ಟಿ ಕಟ್ಟೋದು, ಚಪಟಿ ಕಟ್ಟೋದು, ಭವಿಷ್ಯ ಹೇಳೋದು ಇವೆ ಮಾಡಿಲ್ಲ ಅವರು. ಬಳಲಿ ಬಂದಂತ ಜನರಿಗೆ ಅವರ ಕಷ್ಟಗಳು, ಅವರ ಸಂಕಟಗಳನ್ನು ಕೇಳಿ ಪರಿಹಾರ ಮಾಡ್ತಕ್ಕಂಥ ಕೆಲಸ ಈ ಇಂಚಗೇರಿ ಮಠದ ಪೂಜ್ಯರು ಮಾಡ್ತಾರೆ ಅಂದ್ರು.
ಇಲ್ಲಿ ನಿಂತು ಮಾತಾಡುವಂತ ಶಕ್ತಿ ಕೊಟ್ಟಿದ್ದು ಅವರೇ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅಂತೆಯೇ ಇವತ್ತ ಇಂಚಗೇರಿ ಮಠ ಅಂದ ತಕ್ಷಣ ನನಗೆ ಬಹಳ ನೆನಪಿಗೆ ಬರ್ತದೆ. ನಾನು ಪಿ ಯು ಸಿ ತರಗತಿಯಲ್ಲಿ ಓದುತ್ತಿರುವಂತಹ ಸಂದರ್ಭದಲ್ಲಿ ಒಬ್ಬರು ವೈದ್ಯರಿದ್ರು ಆರ್ಮೇಲದಲ್ಲಿ. ಆ ವೈದ್ಯರು ಯಾವುದೋ ಒಂದು ರೋಗಿಗಳಿಗೆ ಚಿಕಿತ್ಸೆ ಕೊಡುವಲ್ಲಿ ವಿಫಲರಾಗಿರುವ ನಿಮಿತ್ತವಾಗಿ ಇಂಚಗೇರಿ ಮಠದಲ್ಲಿ ಇರ್ತಕ್ಕಂಥ ಗುರೂಜಿಗಳು ಅವರನ್ನು ಕರೆದುಕೊಂಡು ಹೋಗಿ ಆಗ್ತಿತ್ತಲ್ಲ ಅಂತಕ್ಕಂಥ ಮಾತುಗಳು ಕೂಡ ನಾನು ಆಳಂದಕ್ಕೆ ಕರ್ತವ್ಯ ನಿರ್ವಹಿಸಲಿಕ್ಕೆ ಹೋಗುವಂತ ಸಂದರ್ಭದಲ್ಲಿ ಬಸ್ಸಿನಲ್ಲಿ ಮಾತಾಡ್ತಾ ಇದ್ದೆ.
ಹೇಳಿ.
ಅದನ್ನು ಕೇಳಿ ಯಾಕ್ರಿ ದೇವರು ದೇವಾಲಯಗಳು ಕಟ್ಟಿದ್ರೆ ಏನಾಗ್ತದ, ಸುಮಾರು ಜನರು ಸಾವಿರಾರು ಜನ ಬಂದು ಅಲ್ಲಿ ಭಕ್ತರು ಇದ್ರಂದ್ರೆ ಆ ಬಂದಂತ ಭಕ್ತರಿಗೆ ಅನ್ನ ದಾಸೋಹ ಸಂತರ್ಪಣೆ ಮಾಡಿದ್ರೆ ಅದು ಪುಣ್ಯದ ಕೆಲಸ ಆಗೋದಿಲ್ವೇ ಅಂತಕ್ಕಂಥ ಮಾತನ್ನು ಅವರಿಗೆ ಹೇಳಿದೆ. ಅಂತ ಸಂದರ್ಭದಲ್ಲಿ ಇವತ್ತಿನ ದಿವಸ ಪೂಜ್ಯ ಅಣ್ಣಂದಿರಾಗಿರ್ತಕ್ಕಂಥವ್ರು ಹಲವಾರು ವಿಷಯಗಳನ್ನು ಮಾತಾಡಿದರು. ಯಾವುದೇ ಒಂದು ವಿಷಯವನ್ನು ನಾವು ತೆಗೆದುಕೊಂಡಾಗ ಆ ವಿಷಯದ ಬಗ್ಗೆ ಪರಿಪಕ್ವವಾದ ಜ್ಞಾನ ಇದ್ರೆ ಅದನ್ನ ಮಾತಾಡಬೇಕು, ಇಲ್ಲದೆ ಹೋದ್ರೆ ಮಾತಾಡಲಿಕ್ಕೆ ಹೋಗ್ಬೋದು. ಅದಕ್ಕೆ ಎಲ್ಲೋ ಎಲೆ ಮರೆ ಕಾಯುತ್ತಿರುವ ನಮ್ಮಂಥವರನ್ನ ಇವತ್ತ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಗೌರವವನ್ನ ಪ್ರದಾನ ಮಾಡಿ ಇವತ್ತ ತಮ್ಮ ಮಠವನ್ನು ನೋಡ್ತಕ್ಕಂಥ ಶಕ್ತಿ ಕೊಟ್ಟದ್ರಲ್ಲ, ನಿಜವಾಗ್ಲೂ ಕೂಡ ಅವರಿಗೆ ನಾನು ಧನ್ಯ ಧನ್ಯವಾಗಿ.
ನನಗೆ ತುಂಬ ಸಂತೋಷವಾಗಿದೆ. ಇಂಚಿಗೇರಿಗೆ ನಾನು ಬಂದಿದ್ದೆ. ಅಲ್ಲಿ ನನ್ನಮ್ಮ, ನನ್ನ ಭಕ್ತರು, ಇಂಚಿಗೇರಿ ಮಠದ ಭಕ್ತರು ಕೂಡ ಜೀಜಾಬಾಯಿ ಅವರ ಶವ ಸಂಸ್ಕಾರಕ್ಕೆ ಬಂದಿದ್ದರು. ಶವ ಸಂಸ್ಕಾರ ನಾನು ಊರಿಂದ ಬೆಂಗಳೂರಿಂದ ಬರುವವರೆಗೂ ಮುಗಿದು ಹೋಗಿತ್ತು, ಶವ ಸಿಗಲಿಲ್ಲ. ಆದರೆ ಮಠಕ್ಕೆ ಬಂದ ನನಗೆ ಸದ್ಗುಣವನ್ನು ಸಿಕ್ಕದ್ದನ್ನು ನಾನು ನಿಮಗೆ ಸ್ಮರಿಸಿಕೊಳ್ತೇನೆ. ಈ ದೇಶ ಕಟ್ಟುವಂಥ ಕೆಲಸವನ್ನು ಈ ಮಠ ಮಾಡ್ತಾ ಇದೆ. ನೋಡಿ, ನನ್ನ ಮಠ ಇದೆ, ಅದು ಬೌದ್ಧ ಮಠ, ಇದು ರಾಷ್ಟ್ರೀಯ ಮಠ ಅಂತ ನಾನು ಅಂದ್ಕೊಳ್ತೇನೆ. ಯಾಕಂದ್ರೆ ರಾಷ್ಟ್ರೀಯ ಭಾವ ಇದೆ. ಅಂದ್ರೆ ಮಾನವನ ಕಲ್ಯಾಣ, ಮಾನವನ ಉನ್ನತಿ, ಮಾನವೀಯತೆಯ ಮೌಲ್ಯಗಳನ್ನು ಎತ್ತಿಡಿತಕ್ಕಂಥದ್ದೇ ಮಠ. ಆ ಮಾನವೀಯ ಮೌಲ್ಯಗಳನ್ನು ಎತ್ತಿಡಿತಕ್ಕಂಥ ಕೆಲಸಗಳಲ್ಲಿ ತಾವು ನಿರತರಾಗಿ ಇದರಲ್ಲಿ ನಮಗೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು ಏನದಲ್ಲ, ಇದು ಬಹಳ ಸ್ಮರಣೀಯವಾಗಿರ್ತಕ್ಕಂಥದ್ದು. ಮಠಗಳ ಅವಶ್ಯಕತೆ ಇದೆ ಈ ದೇಶಕ್ಕೆ, ಹೇಳ್ತಾರೆ ಅವಶ್ಯಕತೆ ಇದೆ. ಅದು ಕೋಮು ಸೌಹಾರ್ದ ಮತ್ತು ದೇಶ ಕಟ್ಟುವಂತ, ದೇಶದ ಪ್ರಗತಿ ಕಡೆ ತೆಗೆದುಕೊಂಡು ಹೋಗುವಂತ, ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವ ಬಿತ್ತುವಂತ ಬೀಜ ಏನದಲ್ಲ, ಅದು ಬೆಳಕಿನ ಬೀಜ. ಆ ಬೆಳಕಿನ ಬೀಜ ಈ ದೇಶಕ್ಕೆ, ಸಮಾಜಕ್ಕೆ, ನಮ್ಗೆಲ್ಲರಿಗೂ ಅತ್ಯಂತ ಅಮೂಲ್ಯ ಮತ್ತು ಅವಶ್ಯವಾಗಿರ್ತಕ್ಕಂಥದ್ದು ಆಗಿದೆ.
ಜೊತೆಗೆ ಇಲ್ಲಿ ನಾವು ನೋಡಿದಾಗ ಸಂಸ್ಕಾರವನ್ನು ಕಾಣ್ತೇವೆ. ಈ ಸಂಸ್ಕಾರ ಎಂಥದ್ದು ಅಂದ್ರೆ ಮಾನವನ ಮಂಗಳಕ್ಕೆ, ಮಾನವನ ಕಲ್ಯಾಣಕ್ಕೆ, ನಮ್ಮ ಬದುಕಿಗೆ ಅವಶ್ಯವಾಗಿರ್ತಕ್ಕಂಥ ಸಂಸ್ಕಾರ. ಇಲ್ಲಿ ಜಾತಿ ಬಿಟ್ಟು, ಧರ್ಮ ಬಿಟ್ಟು, ಮಾನವೀಯತೆಗೆ ಮೌಲ್ಯ, ಮಾನವೀಯತೆಗೆ ಬೆಲೆ ಕೊಡ್ತಕ್ಕಂಥದ್ದನ್ನು ನಾನು ಕಂಡುಕೊಂಡಿದ್ದೇನೆ. ಆ
ಸಂಚಿತ ಒಂದೇ ಜನ್ಮದಲ್ಲ, ನೂರು ಜನ್ಮದ ನೂರು ಜನ್ಮದ ಕರ್ಮ ಸಂಚಿತವ ಕಳೆಯುತ್ತ ಮೂರು ಪುರಗಳ ಗೆದ್ದು ಮುಕ್ಕಣ್ಣ ನೆನೆಸಿರುವ ಧೀರ ಗುರುರಂಗ ಮಾಲಿಂಗ ಭೋಗಂಗ ಕಾಡ ಸಿದ್ದೇಶ್ವರ ಗುರುಲಿಂಗ ಜಂಗಮ ಹರಿಹರ ಬ್ರಹ್ಮಾದಿಗಳು. ಒಬ್ಬ ಸೃಷ್ಟಿ ನಿರ್ಮಾಣ ಮಾಡ್ತಾನ ಬ್ರಹ್ಮ, ಸೃಷ್ಟಿಕರ್ತ. ಅವ ಪಾಲನೆ ಮಾಡ್ತಾನ ವಿಷ್ಣು. ಅದನ್ನ ದಯ ಅವಾಗ ಅವ ಕೇಳ್ತದೆ ಏನಂತ, ನೀವು ದೇವರನ್ನು ಕಂಡಿದ್ದೀರಾ? ಇಲ್ರಪ್ಪ, ನಾ ಕಾಶಿ ಒಳಗೆ ಹೋಗಿ ಎಷ್ಟು ಅಭ್ಯಾಸ ಮಾಡಿದ್ದ ಹಂಗ ಏನು ನಮ್ಮ ಮಠ ಇಟ್ಕೊಳ್ದೈತಿ, ಆಗ ನನಗೇನು ಬೇಕಾಗಿಲ್ಲ, ನೀವೇನಾರ ದೇವ್ರನ್ನ ಕಂಡಿರೇನ? ಕಂಡಿಲ್ಲ, ಹಂಗಾರ ಆ ದೇವ್ರ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಅಧಿಕಾರ ಇಲ್ಲ, ಹೋಗೋ. ಸಾಕಷ್ಟು ಕಡೆ ಎಲ್ಲ ಹೋಗಿ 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 ಕಡಿಕ ಎಲ್ಲಿ ಹೋದ್ರಪ್ಪ? ಆಗಿನ ಒಂದು ಕಾಲದೊಳಗ ಒಬ್ಬ.
ಅಂದ್ರ ಅದು ಅವ್ರ ಸೌಭಾಗ್ಯ ಅನ್ಬೇಕು ನಾವು. ಯಾಕಂತ ಅಂದ್ರ ನೀವೆಲ್ಲಿನೂ ಕೂಡ ನೂರಾರು ಮಠಗಳಿಗೆ ತಿರುಗಾಡಿ ಬರ್ರಿ ನೀವು ಬೇಕಾದ್ರೆ. ಎಂತೆಂಥ ಮಠಗಳು ಕೋಟಿ ಕೋಟಿ ಆಸ್ತಿ ಇರ್ತಕ್ಕಂಥ ಮಠಗಳು, ದೊಡ್ಡ ದೊಡ್ಡ ಅಧಿಕಾರದಲ್ಲಿರ್ತಕ್ಕಂಥ ಮಠಗಳು, ಒಂದೊಂದು ಜಾತಿಗೆ ಸೀಮಿತ ಆಗಿರ್ತಕ್ಕಂಥ ಮಠಗಳನ್ನ ನಾವು ನೋಡಿದ್ದೀವಿ. ಆದ್ರೆ ಹೆಮ್ಮೆಯಿಂದ ಘಂಟಾಘೋಷವಾಗಿ ಇಡೀ ಸಮಾಜದಲ್ಲಿ ಎಲ್ಲರಿಗೂ ಕೂಡ ನಮ್ಮ ಚಂದ್ರಕಾಂತ ಮುಗುಳಿಯವರು, ಹನುಮಂತಪ್ಪ ತುಮಕೂರವರು, ನಮ್ಮ ದತ್ತ ಹಾಸನಕಾರನವರು, ಬಹಳಷ್ಟು ಜನ ನಮ್ಮ ಹೊಸಮನಿಯವರು, ಬಹಳ ಖುಷಿ ಅನಿಸ್ತದ, ಬಹಳ ಸಂತೋಷ ಅನಿಸ್ತದ. ಯಾಕಂತಂದ್ರ ಅವರಲ್ಲಿ ಸ್ವಂತ ಪ್ಲಾಟ್ ತಗೊಂಡು ತಮ್ಮ ಹೆಂಡತಿ ಮಕ್ಕಳು ತಮ್ಮ ಕುಟುಂಬ ಇರಬೇಕು ಅಂತಕ್ಕಂಥ ಆಸೆ ಬಯಸಲಿಲ್ಲ ಅವರು. ಅವರು ಬಯಸಿರ್ತಕ್ಕಂಥದ್ದು ಈ ಸಮಾಜದಲ್ಲಿ ಎಲ್ಲ ಜಾತಿ ಜನಾಂಗದವರನ್ನ ಪ್ರೋತ್ಸಾಹಿಸ್ತಾ ಇರ್ತಕ್ಕಂಥ, ಎಲ್ಲ ಜಾತಿ ಜನಾಂಗದವರು ನನ್ನವರು ಅಂತಕ್ಕಂಥದ್ದನ್ನ ಈ ಸಮಾಜದಲ್ಲಿ ಮನುಷ್ಯ ಜಾತಿಗಿಂತಲೂ ಕೂಡ ಯಾವುದು ಕೂಡ ದೊಡ್ಡದಿಲ್ಲ ಅಂತಕ್ಕಂಥ ನಮ್ಮ ಇಂಚಗಿರಿ ಮಠ ಬೆಳೆಸಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರಲ್ಲಿ ಕಲ್ಲುಗಳನ್ನು ಹಾಕಿ ಇಲ್ಲಿ ಸುತ್ತಮುತ್ತಲು ನಾನು ಕೂಡ ಹತ್ತು ಹದಿನೈದು ವರ್ಷ ಹಿಂದ್ಗಡೆ ಬಂದಾಗ ಯಾವುದು ಕೂಡ ಇಲ್ಲಿ ಮನೆ ಇರಲಿಲ್ಲ. ಇಲ್ಲಿ ಬಹಳಷ್ಟು ಬೀಳಿತ್ತು. ಆದ್ರೆ ಅವರು ತಮ್ಮ ಕುಟುಂಬಕ್ಕಾಗಿ ಪ್ಲಾಟ್ಗಳನ್ನು ಖರೀದಿ ಮಾಡಲಿಲ್ಲ. ಈ ಸಮಾಜದಲ್ಲಿ ಎಲ್ಲರನ್ನೂ ಕೂಡ ಒಂದೇ ಸ್ಥಾನ, ಒಂದೇ ಒಂದು ಹಂತದಲ್ಲಿ ಕಾಣ್ತಕ್ಕಂಥ ಇಂಚಗಿರಿ ಮಠ ಬೆಳೆಸಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರು ತಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡಿರ್ತಕ್ಕಂಥ ಮಹಾಮೂರ್ತಿಗಳವರು. ಇಲ್ಲಿ ಎಲ್ಲರೂ ಕೂಡ ಈ ಒಂದು ಸಮಿತಿಯ ಸದಸ್ಯರಿದ್ದಾರೆ. ಪ್ರತಿಯೊಂದು ವರ್ಷವೂ ಕೂಡ.
ಸಣ್ಣ ಸಣ್ಣ ಆಗಿದ್ದೆ ಹಂಗ ತಾರಪೈಲ ಒಂದು ನಾವು ಭಕ್ತರ ಕಲ್ಯಾಣ ಸಂಬಂಧ, ಭಕ್ತರ ಉದ್ಧಾರ ಸಂಬಂಧ ಅವ್ರು ಯಾವ ಚಳಿ ಮಳಿ ಬಿಸಿಲ ಯಾವ ಇದು ಇರಲ್ದಂಗ ಅವರೊಂದು ಈ ಪ್ರಚಾರ ಇದು ಮಾಡಿ ಜನರು ಉದ್ಧಾರ ಮಾಡಕ್ ಬಂದಿದ್ರು ಅವತಾರದಾಗ. ಹಂಗ ಇದೇನಿದ್ದ ಅದು ವಿಮಲ ಬ್ರಹ್ಮ ನಿರೂಪಣೆ. ವಿಮಲ ಬ್ರಹ್ಮ ಬಗ್ಗೆ ಹೇಳ್ತಿದ್ರು. ವಿಮಲ ಬ್ರಹ್ಮ ಅಂದ್ರೆ ವಿಮಲ ಅಂದ್ರೆ ಮಲ ಇಲ್ಲ ಅಂತವ್ರು. ಏನೈತೆ ನಮ್ಮಲ್ಲಿ ಅಕ್ಷರ ಬರ್ದಿರ್ತಾವಲ್ಲ, ಕಾಮ ಕ್ರೋಧ ಮದ ಮತ್ಸರ ಏನಿರ್ತಾವಲ್ಲ ಅಂತ ಅಹಂಕಾರ ಎಂತ ದುಶ್ಚಟ ಏನಿದ್ದಿಲ್ಲ ಏನಿಲ್ಲ. ಇಲ್ಲೇನು ಹುಬ್ಳಿ ಅಂತಲೇ ಇಲ್ಲೇನು ಬರೋದು, ಆರಾಮ್ ಲಾಜ್ ಮಾಡಿ ಹೋಟೆಲ್ದಾಗ ಊಟ ಮಾಡಿ ಸಿನಿಮಾ ಗಿನಿಮಾ ನೋಡಿ ಹಿಂಗೆ ಬಂದ್ಬಿಡವ. ಅದು ಎಂಟು ದಿನ ಚೈನಿ ಮಾಡಿ ಬಂದ್ಬಿಡು. ಈ ಟೈಪ್ ಮಾಡ್ಕೊತ ಹೋಗವ. ಒಮ್ಮೆ ಹಿಂಗೆ ಬಂದ್ಬಿಟ್ಟಿದ್ದ ಇವ್ನು ಹುಡ್ಕಾಡ್ಕೊತ ಬಂದ ಮಗನ ಬಂದ, ಹಿಂಗ್ರಿ ನಮ್ಮ ಹುಡುಗ ಬಂದಾನು ನೋಡು ನಡಿ. ಮೊದಲಿನ ಸಣ್ಣ ನಮಗವ್ರಿಗೆ ಅಗದಿ ಸಲಿಗೆ ಇಂಥ ಹುಬ್ಳಿ ಸಿಟಿಯಾಗ ಎಲ್ಲಿ ಸಿಗ್ಬೇಕು ಅವ, ದೊಡ್ಡ ಸಿಟಿಯಾಗ ಎಲ್ಲಿ ಯಾವ ಏರಿಯಾದಾಗ ಹುಡುಕಾಡ್ಬಾರ್ದು. ನಿನ್ನ ಅಲ್ಲಿಂದ ಬಂದಾನಪ್ಪ, ಅವಾಗ ಏನು ನಿರಾಶೆ ಮಾಡಬಾರ್ದು ಅಂತ ಹೇಳಿ ಚೆನ್ನಮ್ಮ ಸರ್ಕಲ್ದಾಗ ಅಲ್ಲಿ ಒಂದು ಹತ್ತು ಹದಿನೈದು ಲಾಜ್ ಎಲ್ಲ ಕೇಳಿದ್ವಿ, ಎಲ್ಲಿ ಸಿಗಲಿಲ್ಲ ಸಿಗಲಿಲ್ಲ. ಅದಕ್ಕೆ ನಾನೊಂದು ಮಾತು ಹೇಳಿ ಆಶ್ರಮಕ್ಕೆ ಬಂದ್ವಿ ಒಳ್ಳೆ ಯಾವಾಗ ಇಂಚಗೇರಿ ಸಪ್ತಾಹಕ್ಕೆ ಕರ್ಕೊಂಡು ಬಂದಿಲ್ಲ ನಾವು. ಇಲ್ಲ, ನಾನು ವರ್ಷ ಅವ್ರಿಗೆ ಬರಾಕ ನನಗೆ ಟೈಮ್ ಸಾಲಲ್ಲ, ಅವನೇ ಕರ್ಕೊಂಡು ಬರಲಿ ಅಂತಂದು. ಹಂಗಾರೆ ಈ ಸಲ ನಮ್ಮ ದಿಂಡಿ ಭಾಳ ಹತ್ರ ಭಾಳ ದಿಂಡಿ ಹಾಂ ಭಾಳ ದಿಂಡಿ ಭಾಳ ಹತ್ರ ನಾ ಈಗ ದಿಂಡಿ ಕಳಿಸ್ಕೊಡಿ ಸಲ. ಏನು ದಿಂಡಿಗೆ ಮತ್ತೆ ಇದು ಮಾಡಿ ಮತ್ತೆ ಕೈ ಅನ್ಬೇಕು ದಿಂಡಿ ಕಳಿಸ್ಕೊಟ್ಟ. ಅವ ಏನು ನಮ್ಮ ದಿಂಡಿಗೆ ಬಂದ, ಅವಾಗ ಇದು ಇಂಥದ್ದೊಂದು ಈ ಸಂತರ ಸಂಘ ಇದು ಒಂದು ಆನಂದ ಅನ್ನೋದು ಹೊರಗೆ ಎಲ್ಲಿ ಅವ ಕರ್ಣ ಇದ್ದಿಲ್ಲ. ಅವ ಇದ ಮಜಾ ಮಾಡೋದು ಒಂದು ಆನಂದ ಅಂತ ಹಿಂಗೆ ತಿಳ್ಕೊಂಡಿದ್ದವ. ಒಮ್ಮೆ ದಿಂಡಿಗೆ ಬಂದ, ಅವ್ ನಮ್ಮಲ್ಲಿ ಏನು ಮೂರು ದಿಂಡಿ ಹೋಗ್ತಾವ, ದೇವ್ರ ಸಪ್ತ ದಿಂಡಿ, ಮಾಘ ಸಪ್ತ ದಿಂಡಿ, ಈ ಅಕ್ಟೋಬರ್ ಯಾತ್ರ, ಮೂರು ದಿಂಡಿಗೆ ಬರಾಕತ್ತಾವ. ಮೂರು ದಿಂಡಿಗೆ ಬರಾಕತ್ತ ಮುಂದೆ ಸಪ್ತಾಹ ಐದು ಸಲ ಸಪ್ತಾಹ ಆಗ್ತಾವ, ಐದು ಸಪ್ತಾಹ.
ಅಂದ್ರೆ ನಾವು ಸಂಸ್ಕಾರ ಕಲಿಸೋದಂದ್ರೆ ಹೆಂಗ, ನಾವು ಮಕ್ಕಳಿಗೆ ಸ್ವಲ್ಪ ತಿಳಿಸ್ಕೊಡ್ಬೇಕು. ಸ್ವಲ್ಪ ಹಿಂಗಪ್ಪ ಹೆಂಗ ಉಪದೇಶ ಕೊಡೋದು ಇಂಥ ನಾವು ಬೇರೆ ಹೆಣ್ಣು ಮಕ್ಕಳ ಕೂಡೇ ಕರ್ಕೊಂಡ ಹಂಗ ನಾವೊಂದು ಮೂಲವಾಗಿ ಏನೈತೆ ದೊಡ್ಡ ಶಿಕ್ಷಣ ಕೋಟಿ ಕೋಟಿ ಖರ್ಚು ಮಾಡಿ ಇಂಜಿನಿಯರಿಂಗು ಡಾಕ್ಟರು ಏನು ಬೇಕಾದ್ರೂ ಖರ್ಚು ಮಾಡಿದ್ರು ಸಂಸ್ಕಾರದ ಕೊಡಲಿಲ್ಲ ಅಂದ್ರೆ ಅವರೆಲ್ಲ ಮೂಲವಾಗಿ ನಾವು ಸಂಸ್ಕಾರ ಸಂಸ್ಕಾರ ಕೊಡಬೇಕು. ಸಂಸ್ಕಾರ ಏನೈತೆ, ಒಂದು ಗುರು ಹಿರಿಯರು ಅಧ್ಯಾತ್ಮ, ಈ ಅಧ್ಯಾತ್ಮ ಶಿಕ್ಷಣದ ಕೊಡ್ಲಿಕ್ಕೆ ನಾವು ಜೀವನನೇ ಆಗ್ತದೆ. ಯಾಕಂದ್ರೆ ನಾವು ಈ ಮೋಕ್ಷ ಪಡೆಯೋದ ಹಿಂದೂ ಧರ್ಮ ಇದೈತೆ, ನಮ್ದು ಐತೆ ಈ ಪುರುಷಾರ್ಥ ಮೇನ್ ಅಂದ್ರೆ ಮೋಕ್ಷ. ಧರ್ಮ ಅರ್ಥ ಕಾಮ ಮೋಕ್ಷ ಬಂದ್ರೆ ಈ ಹಿಂದೂ ಧರ್ಮದ ಪುರುಷಾರ್ಥ. ಇದೇನೈತೆ ಅದು ಜೀವನ ಆಗ್ತದೆ. ಇದೆಲ್ಲ ಉಪಜೀವನ ಅದು. ಇದೇನೈತಿ ನಾವು ಮಾಡೋದೆಲ್ಲ.